ಒಬ್ಬಳು ಹೆಂಗಸಂತೂ ಈ ವರ್ಷ ತುಂಬಾ ಬಾಯಿಗೆ ಬಂದಂಗೆ ಉಗಿದ್ಲು, ಬೇಡದ ಮಾತಾಡಿದ್ಲು, ತುಂಬ ನೋವು ಮಾಡಿಬಿಟ್ಲು ನಮ್ಮ ಗಂಡನ ಕಡೆಯ ರಿಲೇಟಿವ್ ಹೆಂಗಸೊಂದು. ಆ ಹೆಂಗಸಿಗೆ ನಾನು ರೀಲ್ಸ್ ಮಾಡೋದೇ ಇಷ್ಟ ಇಲ್ಲಂತೆ, ಹಾಗೆ ಅಡುಗೆ ಮಾಡಿಕೊಂಡು ಸುಮ್ಮನೆ ಇರಬೇಕಂತ ಹೇಳಿದ್ಲು. ಅದಕ್ಕೆ ತಕ್ಕ ಹಾಗೆ ಆಗಿ ಹೋಗ್ತಾ ಇದೆ ಅಲ್ವ. ಕೆಟ್ಟ ಜನರಿದ್ದಾರೆ, ಅವರ ಮನಸ್ಥಿತಿ ಹಂಗೆ ನನ್ನ ಜೀವನ ನಿರ್ಣಯ ಆಗ್ತಿದೆ ಅಲ್ಲ ಅಂತ ನನಗೆ ತುಂಬ ಮನಸ್ಸು ನೋವಾಗಿ ಬಿಟ್ಟಿದೆ. ಸುಮಾರು ಒಂದು 2-3 ತಿಂಗಳ ನಂತರ ಪುನಃ ನಾವು ಸಮುದ್ರದ ಹತ್ರ ಹೋದೆವು. ಇಷ್ಟು ಹತ್ತಿರ ಸಮುದ್ರ ಇದ್ದರೂ ಕೂಡ ಹೋಗೋದು ಇಷ್ಟು ತುಂಬ ಅಪರೂಪಕ್ಕಾಗತ್ತೆ ನೋಡಿ. ಇನ್ನೊಮ್ಮೆ ಹೊಸತು ನೋಡಿದಂಗೆ ಅನಿಸುತ್ತೆ ಸಮುದ್ರ ತುಂಬ ಸಮಯದ ಮೇಲೆ. ಆಗ ತುಂಬ ಮಳೆ ಬೀಳುವಾಗ ಬಂದಿದ್ದೆವು. ಹಾಗೆ ಈಗ ಸ್ವಲ್ಪ ಸಮುದ್ರ ಹಿಂದೆ ಹೋಗಿದೆ. ಹಾಗೆ ಅಲ್ಲೊಂದು ಕಡೆ ಜೋಳದ ಕುಂಡಿಗೆ ಇರುತ್ತಲ್ಲ, ಅದನ್ನು ತಗೊಂಡಿದ್ದೇವೆ. ಅದನ್ನು ಕೆಂಡದಲ್ಲಿ ಕಾಯಿಸಿ ಕೊಡ್ತಾರಲ್ವ, ಅದು ಕೂಡ ತಿಂದೇ ಇರಲಿಲ್ಲ, ಎಷ್ಟೋ ವರ್ಷ ಆಯಿತು ನೋಡೋಣ ಅಂತ ಅವ್ರ ಹತ್ರ ತಗೊಂಡೆವು ಒಂದೆರಡು. ಹಾಗೆ ರೆಡಿ ಮಾಡಿ ಕೊಟ್ಟರು. ಚೆನ್ನಾಗಿರುತ್ತೆ ಬೆಳಗ್ಗೆ ಬೆಳಗ್ಗೆ ತಿನ್ನೋಕ್ಕೆ ಅಥವಾ ಸಾಯಂಕಾಲ ಚೆನ್ನಾಗಿರುತ್ತೆ ಟೀ ಟೈಮಲ್ಲೆಲ್ಲ. ಅದನ್ನು ಉಪ್ಪು ಖಾರ ಎಲ್ಲ ಹಾಕಿ ಕೊಡ್ತಾರವರು. ಆದರೆ ನಾವು ಹಾಗೇ ಕೆಂಡದಲ್ಲಿ ಕಾಯಿಸ್ಕೊಂಡು ಬಂದ್ವಿ. ಆ ಗ್ಯಾಸ್ ಸ್ಟವಲ್ಲಿ ಕಾಯಿಸೋದಕ್ಕಿಂತ ಕೆಂಡದಲ್ಲಿ ಕಾಯಿಸಿದರೆ ಚೆನ್ನಾಗಿರುತ್ತೆ ಇದು. ಹಾಗೆ ಅಂಗಡಿಯನ್ನು ರೆಡಿ ಮಾಡ್ತಾ ಇದ್ದಾರೆ. ಇನ್ನೆಲ್ಲ ಬರ್ತಾರಲ್ವ ಸಮುದ್ರ ಸೈಡು, ಹಾಗೆ ಕಸ್ಟಮರಿಗೋಸ್ಕರ ಎಲ್ಲ ಈಗ ಓಪನ್ ಆಗ್ತಿದೆ ಅಂಗಡಿ. ಅಲ್ಲೇ ಪಕ್ಕಕ್ಕೆ ಕ್ಯಾಂಟೀನ್ ಕೂಡ ಇದೆ ನೋಡಿ. ಜನರೆಲ್ಲ ಬರ್ತಿದ್ದಾರೆ ಅಲ್ವಾ, ಇನ್ನು ರಶ್ ಆಗತ್ತೆ. ಹಾಗೆ ಇಲ್ಲೊಂದು ಗ್ರೂಪು, ಜನರದೊಂದು ಕಡೆ ಗ್ರೂಪ್ ಆದರೆ ನಾಯಿಗಳದೊಂದು ಕಡೆ ಗ್ರೂಪು. ನೋಡಿ ಎಷ್ಟೆಲ್ಲ ಇದ್ದಾವೆ ಅಂತ. ಏನೋ ತಿಂಡಿ ಹಾಕ್ತಿದ್ದಾರೆ ಅವರು, ತಿಂತಾ ಇದ್ದಾವೆ. ಅದೊಂದು ಒಳ್ಳೆ ಕೆಲಸ. ಹಾಗೆ ಏನೋ ಹೇಳ್ತಾ ಹೇಳ್ತಾ ತಿಂಡಿ ಹಾಕ್ತಾಯಿದ್ರು, ನನ್ನ ಹತ್ರ ಮಾತಾಡ್ತಾಯಿದ್ರು. ದಾನೆ ದಾನೆ ಪೆ ಲಿಖಾ ಹೇ ಖಾನೆ ವಾಲೆ ಕಾ ನಾಮ್ ಅಂತ. ಅಂದರೆ ಒಂದೊಂದು ಅಗುಳಲ್ಲೂ, ಅಂದರೆ ಒಂದೊಂದು ಅನ್ನದ ಒಂದು ಅಗುಳಲ್ಲೂ ಕೂಡ ತಿನ್ನುವವರ ಹೆಸರು ಬರೆದಿರ್ತದೆ, ಹಾಗೆ ಮಾತ್ರ ಸಿಗ್ತದೆ ಅಂತ. ಅಂದರೆ ಒಂದು ಗಾದೆ ಮಾತದು. ನೋಡಿ ಅಲ್ಲಿ ಒಂದಿಷ್ಟು ಕಾಗೆಗಳು ಬಂದವು ನೋಡಿ ಅಂತೆ. ನಾಯಿಗಳು, ಕಾಗೆಗಳು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಹಾಕಬೇಕಲ್ವ ನಾವು, ಪಾಪ ಅವುಗಳಿಗೆ ಯಾರು ಕೊಡ್ತಾರೆ. ಅದರ ನಂತರ ಸಮುದ್ರದ ಸೈಡಿಗೆ ಹೋದೆವು ನಾನು, ಅಮ್ಮ. ಆಬ್ವಿಯಸ್ಲಿ ಅಮ್ಮನೇ ಬರೋದು ನನ್ನ ಜೊತೆ. ತುಂಬ ಸಮಯ ಆಯಿತು, ಒಂದು 3-4 ತಿಂಗಳವೇ ಆಯಿತಾ ಅಂತ. ಅಲ್ಲಿ ನೋಡಿ, ಅಲ್ಲಿ ಕಲ್ಲಿತ್ತು ಇಲ್ಲಿವರೆಗೆ, ಈಗ ನೀರು ಉಂಟು. ಆಗ ಯಾವಾಗೋ ನಾನು ಒಂದೆರಡು ಜನರ ಜೊತೆಗೆ ಡ್ಯಾನ್ಸ್ ಮಾಡಿದ್ದೆ, ಒಂದು ಕಪಲ್ ಜೊತೆಗೆ. ಅದು ಒಂದು ವರ್ಷದ ಹಿಂದೆನಾ ಅಂತ. ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡಿದ್ದೆವು. ಈಗ ನೀರು ಇಲ್ಲಿವರೆಗೆ ಬಂದಿದೆ. ಹೀಗೆಲ್ಲ ಕತೆ. ಅದು ಸೀನರಿ ತುಂಬ ಚಂದ ಅಪ್ಪ.
ಹಾಗೆ ಮತ್ತು ಯಾರ್ಯಾರು ಟೂರಿಸ್ಟ್ಗಳೆಲ್ಲ ಬರ್ತಾ ಇರ್ತಾರಲ್ವ ನೋಡಿ, ಅಲ್ಲಿ ಕಾರಲ್ಲಿ ಬಂದಿದ್ರಲ್ವ ಕೆಲವರು, ಇಲ್ಲಿ ಸಮುದ್ರ ಸೈಡಿಗೆ ಬಂದರು, ಇನ್ನೊಬ್ಬೊಬ್ಬರಾಗೆ ಬರ್ತಾ ಇರ್ತಾರೆ. ಮಕ್ಕಳನ್ನು ಕರ್ಕೊಂಡು ಆಟ ಆಡಿಕೊಂಡು ಖುಷಿಯಿಂದ ಹೋಗ್ತಾರೆ. ಬೆಂಗಳೂರು ಸೈಡವರಂತೆ ಇವರು. ಅವರಿಗೆಲ್ಲ ಸಮುದ್ರ ತುಂಬ ಅಪರೂಪ ಅಲ್ವಾ. ಹಾಗೆ ನಾನು ಕೂಡ ಸ್ವಲ್ಪ ರೀಲ್ಸ್ ಮಾಡ್ಕೋಬೇಕಿತ್ತು, ತುಂಬ ಸಮಯ ಆಯಿತು ಅಂತ ಹೇಳಿ ಕೂಲಿಂಗ್ ಗ್ಲಾಸೆಲ್ಲ ಹಾಕ್ಕೊಂಡು, ಈ ಸಲ ಸೀರೆ ಆಗಲಿ ಚೂಡಿದಾರ್ ಆಗಲಿ ಹಾಕ್ಕೊಂಡಿಲ್ಲ, ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಬಂದಿದ್ದೆ. ಸರಿ ಸೂಟ್ ಆಗುತ್ತೆ ಅಂತ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಸ್ಟೈಲಾಗೇನೋ ಬಂದೆ. ಇಲ್ಲಿ ಯಾರೋ ಮೀನು ಹಿಡಿತಾ ಇದ್ದಾರೆ. ಹಾಗೆ ಸಮುದ್ರದ ಹತ್ರ ಇದೆಲ್ಲ ಸರ್ವೇ ಸಾಮಾನ್ಯ ಅಲ್ವಾ ಕಾಣೋದು. ಅವರನ್ನು ಬ್ಲರ್ ಮಾಡಿದ್ದೇನೆ, ನಮ್ಮನ್ನು ತೋರಿಸೋದು ಬೇಡ ಅಂದಿದ್ರು. ಕೆಲವರಿಗೆ ಪರ್ಮಿಷನ್ ಇರಲ್ಲ, ಕೆಲವರದ್ದು ಬೇಡ ಅಂತ ಹೇಳ್ತಾರೆ, ಅವರನ್ನು ಬ್ಲರ್ ಮಾಡಿ ಬಿಡೋದು. ಸಮುದ್ರದ ಹತ್ರ ತುಂಬಾ ಖುಷಿಯಾಗುತ್ತೆ ಬಿಡಿ. ಆದರೆ ನಾವು ಎಷ್ಟು ಹತ್ತಿರ ಇದ್ದರೂ ಕೂಡ, ಇದೇ ಊರಲ್ಲಿದ್ದರೂ ಕೂಡ 3-4 ತಿಂಗಳಿಗೊಮ್ಮೆ ಬರುವಂಗಾಗತ್ತೆ. ನಮಗೆ ನಮ್ಮದೇ ಆದ ತಾಪತ್ರೆಗಳು, ಹೆಲ್ತ್ ಇಶ್ಯೂಸ್ ಅದು ಇದು, ಒಬ್ರಿಗಾದರೆ ಒಬ್ರಿಗಾಗಲ್ಲ. ಬಂದಾಗೆಲ್ಲ ಅನಿಸತ್ತೆ ಇನ್ನು ಪದೇ ಪದೇ ಬಂದುಬಿಡೋಣ ಅಂತ, ಆಗೋದಿಲ್ಲ ಅದು. ಆಮೇಲೆ ತುಂಬ ಬೇಜಾರಾಗೋಯ್ತು, ಮುಖ ನೋಡಿದರೆ ಗೊತ್ತಾಗತ್ತಲ್ಲ ಹೇಗೆ ಸ್ಟೈಲಾಗಿ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಬಂದೆ ನಾನು. ಮತ್ತು ತುಂಬ ಈಗ ನಗಾಡ್ತಾ ಇದ್ದೆ, ಸ್ವಲ್ಪ ಹೀಗೆ ನಗು ಮುಖ ತೋರಿಸಬೇಕಲ್ಲ ವಿಡಿಯೋದಲ್ಲಿ, ಆದರೆ ಕಣ್ಣು ನೋಡಿದರೆ ಗೊತ್ತಾಗತ್ತಲ್ವ, ತುಂಬ ಬೇಸರಾಗಿ ಹೋಯಿತು, ತುಂಬ ಅಂದರೆ ತುಂಬ. ಯಾಕಂದರೆ ನನ್ನ ಫೋನು ತುಂಬ ಪ್ರಾಬ್ಲಮ್ ಆಗೋದಕ್ಕೆ ಶುರುವಾಗ್ಬಿಟ್ಟಿದೆ, ರೀಲ್ಸ್ ಮಾಡೋಕ್ಕೆ ಆಗ್ತಿದ್ದಿಲ್ಲ. ಮತ್ತು ತುಂಬ ಟ್ರೈ ಮಾಡಿದರೆ ಅಮ್ಮ ಕೂಡ ಹುಷಾರಿಲ್ಲದೇ ಬಂದಿದ್ದರು, ಕಾಲು ಗಂಟು ನೋವು ತುಂಬ, ಅವ್ರಿಗೆ ನಿಲ್ಲಕ್ಕಾಗಲ್ಲ. ಆದರೂ ಕೂಡ ನನಗೋಸ್ಕರ ಖುಷಿಗೋಸ್ಕರ ವೀಡಿಯೋ ಮಾಡಿಕೊಡ್ತೀನಿ ಅಂತ ಬರ್ತಾರೆ. ರೀಲ್ಸ್ ಅಲ್ವಾ, ಹೀಗೆ ಒಂದು ಸಲ ಮೊಬೈಲ್ ಇಟ್ಕೊಂಡ್ರೆ ಆಯ್ತಷ್ಟೇ. ಒಂದು 15 ಸೆಕೆಂಡಿಗೆ ಒಂದು 2-3 ಟೇಕ್ ತೊಗೊಳ್ತೀನಿ, ಮಾಡಿಬಿಡ್ತೇನೆ ನಾನು ರೀಲ್ಸು. ಆದರೆ ಅವತ್ತು ಎಷ್ಟು ಫೋನು ಕೈ ಕೊಡ್ತು ಅಂದರೆ ಅರ್ಧ ಅರ್ಧ ಗಂಟೆ ನಿಂತು ಅಮ್ಮನ ಕಾಲು ನೋವು ಕೂಡ ತುಂಬ ಜಾಸ್ತಿ ಆಗೋಯಿತು. ಆದರೂ ಏನೋ ಕಷ್ಟದಲ್ಲಿ ಒಂದು 2-3 ರೀಲ್ಸ್ ಮಾಡಿಕೊಂಡೆ. ಅಮ್ಮ ಹೇಳಿ ಹೇಳಿ ಬಿಡಬೇಡ ಅಂತ, ನಾನು ಇನ್ನೇನು ಅತ್ತೆ ಬಿಡ್ತೀನಿ ಅಂತ. ಮತ್ತು ನನಗೆ ಖುಷಿ ಅಂತ ಇರೋದೇ ಅದಲ್ವಾ, ಅದಕ್ಕೋಸ್ಕರ ಅಂತೂ ಒಟ್ರಾಶಿ ಹೇಗೆ ಹೇಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ ಎಲ್ಲ ಫ್ಲಾಪ್ ಆಯಿತು. ಹಾಗೆ ತುಂಬ ಬೇಸರದಲ್ಲಿ ಹೋಗ್ತಾ ಇದ್ದೇನೆ ನಾನು.
ಅಂತೂ ಅಮ್ಮ ಹೇಳಿದರು, ಒಂದು ಎರಡು ಮೂರಾರು ಮಾಡಲಿಕ್ಕಾಯ್ತಲ್ಲ ಇಷ್ಟೊತ್ತು ನಿಂತಿದ್ದಕ್ಕೆ ಸಮಾಧಾನ ಪಟ್ಕೋಬೇಕಂತ. ಹಾಗೆ ನಾನು ಕೂಡ ಅಂದ್ಕೊಂಡೆ. ಆದರೂ ಕೂಡ ಮನಸ್ಸಿಗೆ ಬೇಸರನೇ ಆಗೋಗುತ್ತೆ. ನಾನು ಯಾವುದನ್ನೇ ಕೂಡ ನಾನು ಪ್ಲ್ಯಾನ್ ಮಾಡ್ತೇನೆ ಲೈಫಲ್ಲಿ, ಅದು ಇವತ್ತೇನೋ ಒಂದು ಎರಡು ಮೂರಾದರೂ ರೀಲ್ ಮಾಡಿಕೊಂಡೆ ಓಕೆ, ಆದರೂ ಕೂಡ ತುಂಬ ಸಲ ಹಾಗೆ ಆಗುತ್ತೆ ನೋಡಿ. ನನಗೆ ಅಳುವೇ ಬರ್ತಿದೆ, ಮುಖ ಎಲ್ಲ ಬಾಡಿದೆ ನೋಡಿದ್ರೆ. ಹಾಗೆ ನಾನು ರೀಲ್ಸ್ ಮಾಡೋದ್ರ ಬಗ್ಗೆ ಕೆಲವರದ್ದು ಕಮೆಂಟ್ ಬರೋದು ಅಂದರೆ ಸಾಮಾನ್ಯ. ಆದರೆ ಒಬ್ಬಳು ಹೆಂಗಸಂತೂ ಈ ವರ್ಷ ತುಂಬಾ ಬಾಯಿಗೆ ಬಂದಂಗೆ ಉಗಿದ್ಲು, ಬೇಡದ ಮಾತಾಡಿದ್ಲು, ತುಂಬ ನೋವು ಮಾಡಿಬಿಟ್ಲು ನಮ್ಮ ಗಂಡನ ಕಡೆಯ ರಿಲೇಟಿವ್ ಹೆಂಗಸೊಂದು. ನಾನೇನೋ ಕೆಟ್ಟ ಕೆಲಸ ಮಾಡ್ತಿರೋ ಹಾಗೆ ಮಾತಾಡಿಬಿಟ್ಲು. ನನ್ನ ರೀಲ್ಸಲ್ಲಾಗಲಿ ಯೂಟ್ಯೂಬ್ ಶಾರ್ಟ್ಸಲ್ಲಾಗಲಿ ನೀವು ನೋಡೇ ನೋಡಿರ್ತೀರ, ಯಾವುದು ಗಲೀಜಾಗಿ ತೋರಿಸಬಾರದನ್ನು ತೋರಿಸ್ಕೊಂಡು ಡ್ಯಾನ್ಸ್ ಮಾಡಿದ್ದೇನೆ ನಾನು? ಇಲ್ಲ ಅಲ್ವಾ? ಯಾವತ್ತೂ ಮಾಡಲಿಲ್ಲ, ಯಾವುದನ್ನು ಮಾಡಲಿಲ್ಲ. ನೀವು ನೋಡಿ ಬೇಕಾದರೆ ನನ್ನ ಚಾನಲನ್ನು ವಿಸಿಟ್ ಮಾಡಿ, ಎಲ್ಲ ಶಾರ್ಟ್ಸ್ಗಳನ್ನು ನೋಡಿ, ರೀಲ್ಸ್ಗಳನ್ನು ನೋಡಿ. ಆದರೆ ಮನಸ್ಸಿಗೆ ತುಂಬ ನೋವಾಗಿದೆ. ಆ ಹೆಂಗಸಿಗೆ ನಾನು ರೀಲ್ಸ್ ಮಾಡೋದೇ ಇಷ್ಟ ಇಲ್ಲಂತೆ, ಹಾಗೆ ಅಡುಗೆ ಮಾಡಿಕೊಂಡು ಸುಮ್ಮನೆ ಇರಬೇಕಂತ ಹೇಳಿದ್ಲು. ಅದಕ್ಕೆ ತಕ್ಕ ಹಾಗೆ ಆಗಿ ಹೋಗ್ತಾ ಇದೆ ಅಲ್ವ. ನನ್ನ ಅಮ್ಮನೂ ತುಂಬಾ ಹುಷಾರು ತಪ್ತಾ ಇದ್ದಾರೆ ಈ ವರ್ಷ. ಅವರೊಂದು ನನಗೆ ಬಂದು ವೀಡಿಯೋ ಮಾಡಿ ಕೊಡೋರು ಪಾಪ. ಈಗ ಅವರಿಗೆ ಬರಲಿಕ್ಕೆ ಆಗೋದಿಲ್ಲ, ಆ ಸ್ಥಿತಿ ಬಂದೋಗಿದೆ. ಅಂಥ ಅವಸ್ಥೆ ಆಗಿ ಹೋಯಿತು. ಯಾರು ಕೆಟ್ಟ ಜನರಿದ್ದಾರೆ ಅವರ ಮನಸ್ಥಿತಿ ಹಂಗೆ ನನ್ನ ಜೀವನ ನಿರ್ಣಯ ಆಗ್ತಿದೆ ಅಲ್ಲ ಅಂತ ನನಗೆ ತುಂಬ ಮನಸ್ಸು ನೋವಾಗಿ ಬಿಟ್ಟಿದೆ. ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ ಅದು ಏನೆಲ್ಲ ಹೇಳಿದರು ಆ ಹೆಂಗಸು, ಎಷ್ಟೆಲ್ಲ ಬೇಡದ ಮಾತನ್ನಾಡಿ ನನಗೆ ಮನಸ್ಸು ನೋವು ಮಾಡಿದರು, ಎಷ್ಟು ಉಗಿದ್ರು ನನಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೇನೆ. ಹಾಗೆ ಯಾರಿಗೂ ಕೂಡ ಯಾರೂ ಹೀಗೆ ಮಾಡೋಕ್ಕೆ ಹೋಗಬೇಡಿ. ನಮಗೆ ಕಷ್ಟ ಬರುವಾಗ ಅವರು ಹೇಳಿದ್ದಕ್ಕೆ ಅಂತಲೇ ಆಗಿಬಿಡುತ್ತೆ, ಮನಸ್ಸಲ್ಲಿ ತುಂಬ ನೋವಾಗುತ್ತೆ. ಒಳ್ಳೊಳ್ಳೆ ಕಂಟೆಂಟು ಡೀಸೆಂಟ್ ರೀಲ್ಸನ್ನು ಹಾಕುವಾಗ ಯಾಕೆ ಹೀಗೆಲ್ಲ ಮಾತಾಡಬೇಕಲ್ವ? ಆ ನೋವು ನನ್ನಲ್ಲೇ ಉಳೀತು. ಈಗ ದಿನನಿತ್ಯದ ದುಃಖ ಆಗಿ ಹೋಯಿತು. ನನಗೆ ಲೈಫಲ್ಲಿ ಖುಷಿ ಅಂತ ಸಿಗೋದು ನನ್ನ ರೀಲ್ಸ್ಗಳಿಂದ. ನನಗೆ ಅದೊಂದು ಖುಷಿ, ಸಣ್ಣ ಇರುವಾಗಿಂದ, ನಾನು ಚಿಕ್ಕವಳು ಇರುವಾಗಿಂದ ಅದೇ ಖುಷಿ, ಡ್ಯಾನ್ಸ್ಗಳು ಅದು ಇದು. ಆದರೆ ಈಗ ನಾನು ನನ್ನಷ್ಟಕ್ಕೆ ನಾನು ನನ್ನ ಪಾಡಿಗೆ ಡೀಸೆಂಟಾಗಿ ರೀಲ್ಸ್ ಹಾಕಿದರೆ ಕಂಡವರ ಬಾಯಲ್ಲಿ ಉಗಿಸ್ಕೊಂಡು ಪುನಃ ಅವರು ಹೇಗೆ ಎಣಿಸ್ತಾರೆ ಹಾಗೆ ಆಗ್ತಿದೆ ಅಲ್ಲ ಅನ್ನೋದೇ ದುಃಖ ಶುರುವಾಗಿ ಬಿಟ್ಟಿದೆ ನನಗೆ. ನಾನು ಯಾರಿಗೆ ಅನ್ಯಾಯ ಮಾಡಲಿಲ್ಲ, ಆದರೆ ನನಗೆ ಎಲ್ಲ ರೀತಿಯಿಂದ ಅನ್ಯಾಯ ಆಗ್ತಿದೆ ಅಲ್ವಾ? ದಿನನಿತ್ಯದ ಗೋಳಲ್ವಾ? ಕಷ್ಟ ಅಂತೂ ಉಂಟೆ ಲೈಫಲ್ಲಿ, ಸಿಕ್ಕಾಪಟ್ಟೆ ದುಃಖ ಕಷ್ಟ. ಆದರೆ ಒಂದು ಖುಷಿ ಪಡುವ ವಿಷಯಕ್ಕೂ ಕಲ್ಲು ಬಿತ್ತಲ್ಲ ಅಂತ ಆಗಿ ಹೋಯಿತು ನನಗೆ ಬರುವಾಗ. ಏನು ಮಾಡೋದು, ಇಂಥ ಕೆಟ್ಟ ಜನರು ಅವರವರ ಫ್ಯಾಮಿಲಿಯನ್ನು ನೋಡಿಕೊಂಡು ಅವರವರ ಮಕ್ಕಳಿಗೆ ಹೇಳೋಕ್ಕೆ ಆಗದ ಮಾತುಗಳನ್ನು ನಮಗೆ ಆಡಿಬಿಡ್ತಾರೆ. ಹಾಂ.
ಈಗ ನೋಡಿ, ಅಮ್ಮ ನನಗೆ ಸಪೋರ್ಟ್ ಆಗಿದ್ದರು, ಯಾವಾಗಲೂ ಬರ್ತಿದ್ದರು ವೀಡಿಯೋ ಮಾಡೋದಕ್ಕೆ. ಒಂದು ಎಷ್ಟು ಕೂಡುವುದಿಲ್ಲ ಅಂದರೂ, ಗಂಟು ನೋವು ನಿಲ್ಲಕ್ಕಾಗಲ್ಲ ಅಂದರೂ ಒಂದು ಮೊಬೈಲ್ ಹಿಡ್ಕೊಂಡು ನಿಲ್ತಿದ್ದರು. ಒಂದು 15 ಸೆಕೆಂಡಿನ ರೀಲ್ಸು ಆಯಿತಾ. ಅದು ಕೂಡ ಈಗ ಆಗಲ್ಲ ಅವರಿಗೆ, ಹೊರಗೆ ಬರೋಕ್ಕಾಗಲ್ಲ, ತುಂಬ ಹುಷಾರು ತಪ್ತಾ ಇದ್ದಾರೆ. ಹಾಗೆ ಅದೆಲ್ಲ ನನಗೆ ಎಣಿಸ್ತದಲ್ವ, ಇವರ ಹಾಳು ಬಾಯಿಂದ ಹಾಗೇ ಆಯ್ತಲ್ವ ಅಂತ. ನಾನು ಮಾಡಬಾರ್ದು ಅಂತ ಬೇರೆ ಬೇರೆ ರೀತಿಯಲ್ಲಿ ಆ ಹೆಂಗಸು ಬೈದಿದ್ಲು, ರೀಲ್ಸ್ ಮಾಡಬಾರ್ದು ಅಂತ ಯಾವಾಗಲೂ ಕೂಡ. ಹಾಗೆ ಮಾಡದಂಗೆ ಆಯ್ತಲ್ಲ, ನಾನೇ ಮೊಬೈಲ್ ಇಟ್ಕೊಂಡು ಹೋಗಿ ರೀಲ್ಸ್ ಮಾಡೋಕ್ಕಾಗತ್ತಾ? ಅಥವಾ ಕಂಡವರ ಹತ್ರ ಮೊಬೈಲ್ ಕೊಟ್ಟು ನಾನು ಅವರ ಎದುರಿಗೆ ಕುಣಿಯೋಕ್ಕಾಗತ್ತಾ? ಸರಿ ಅನಿಸಲ್ಲ ಅಲ್ವಾ? ಯೂಟ್ಯೂಬಲ್ಲಿ ಹಾಕಿದ ಮೇಲೆ ಪಬ್ಲಿಕ್ ನೋಡಿದರೂ ಕೂಡ ಎದುರಿಗೆ ಯಾರ್ದಾರು ಎದುರಿಗೆ ಕುಣಿಯೋದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಇರುತ್ತಲ್ವ. ನಮ್ಮವರು ನಮ್ಮಮ್ಮ ಆದರೆ ಚಿಂತಿಲ್ಲ, ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆದರೆ ಏನು ಮಾಡೋದು? ತುಂಬ ದುಃಖ ಆಗುತ್ತೆ ನನಗೆ.
ನನ್ನನ್ನು ಯಾರೆಲ್ಲ ಇಷ್ಟಪಡ್ತೀರಾ, ನನ್ನ ಡ್ಯಾನ್ಸನ್ನು ಯಾರೆಲ್ಲ ಇಷ್ಟಪಡ್ತೀರಾ, ದಯವಿಟ್ಟು ನಿಮ್ಮ ಹತ್ರ ಕೇಳಿಕೊಳ್ತಾ ಇದ್ದೇನೆ, ಇದು ನನ್ನ ರಿಕ್ವೆಸ್ಟ್. ದಯವಿಟ್ಟು ನನ್ನಮ್ಮ ಬೇಗ ಹುಷಾರಾಗುವಂಗೆ, ಮೊದಲಿನಂಗೆ ಆಗುವಂಗೆ ಪ್ರಾರ್ಥನೆ ಮಾಡಿ ಪ್ಲೀಸ್.